ರಂಗನಾಥ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಕಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿಗಳಾದಂಥ ಮೋಹನ್ ಕುಮಾರ್ ಅವರಿಗೂ, ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಚಾಮರಾಜನಗರದಿಂದ ತಾವು ಹಲವಾರು ಕಾಲೇಜುಗಳಿಂದ ಇಲ್ಲಿ ಸ್ವ ಇಚ್ಛೆಯಿಂದ ಸೇವೆ ಮಾಡಲಿಕ್ಕೆ ಬಂದಿರುವಂಥ ಎಲ್ಲ ತಮಗೆಲ್ಲರಿಗೂ ಕೂಡ ಪ್ರಣಾಮಗಳು. ಇಂದು ವಿಶ್ವ ಅಂತ ಏನಿದೆ, ಯಾವ ದಿನದಲ್ಲಿ ವಿಶ್ವ ಜಲ ದಿವಸ ಇದೆ ಮತ್ತು ಅರಣ್ಯ ದಿವಸನೂ ಇದೆ ಮತ್ತು ಬಲಿದಾನ ದಿವಸನೂ ಇದೆ. ಹೀಗೆ ಹಲವಾರು ಒಂದು ಶುಭ ಪರ್ವದಲ್ಲಿ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಶರೀರದಲ್ಲಿ 5 ತತ್ವಗಳಿವೆ. ಮಣ್ಣಿನಿಂದ ಆಗಿರುವುದು ಶರೀರ, ಗಾಳಿಯಿಂದ ಆಗಿರುವುದು ಮನಸ್ಸು, ಸೂರ್ಯನಿಂದ ಆಗಿರೋದು ಬುದ್ಧಿ, ನೀರಿನಿಂದ ಆಗಿರೋದು ಚಿತ್ತ, ಆಕಾಶದ ಮುಂದೆ ಬಂದಿರೋದು ಜೀವ. ಅದಕ್ಕೆ ಇವು 5 ತತ್ವಗಳು ಕೂಡಿಸೇ ಪ್ರತಿಯೊಬ್ಬರದು ಶರೀರ ನಿರ್ಮಾಣ ಆಗಿದ್ದು. ಆದರೆ ಈ ಶರೀರ ಸ್ವಸ್ಥವಾಗಿರಬೇಕಾಗಿತ್ತಂದ್ರೆ ಮೂಲವಾಗಿರುವಂಥ ನಮಗೆ ಆಶ್ರಯವಾಗಿರುವಂಥ ಪ್ರಕೃತಿ ಸುಂದರ ಸಮೃದ್ಧವಾಗಿರಬೇಕು. ಪ್ರಕೃತಿಯೇ ನಮಗೆಲ್ಲ ಮಾನವ ಕುಲಕ್ಕೆ ಸಾಕಾಗುವಷ್ಟು ಅನ್ನ, ಸಂಪತ್ತು, ನಮ್ಮ ಇಚ್ಛೆಗಳನ್ನೆಲ್ಲ ಪೂರ್ಣ ಮಾಡುವಂಥದ್ದು. ಏನಾದರೂ ಒಂದು ಕಾಮಧೇನು ಕಲ್ಪವೃಕ್ಷ ಇತ್ತಂದ್ರೆ ಅದು ಭೂಮಿ, ಮಣ್ಣು. ಈ ಮಣ್ಣಿನಲ್ಲಿ ಏನಿಲ್ಲ, ಆದರೆ ಎಷ್ಟು ಥರದ ಹೂಗಳು, ಹಣ್ಣುಗಳು, ವೈವಿಧ್ಯಮಯವಾದಂಥ ದವಸ ಧಾನ್ಯಗಳನ್ನು ರೂಪಿಸಿ ಕೊಡುವಂಥದ್ದೊಂದು ಜೀವಂತ ಮಾತೆ ಏನಾದ್ರೂ ಇತ್ತಂದ್ರೆ ಅದು ಪ್ರಕೃತಿ. ಮತ್ತು ನಮ್ಮನ್ನೆಲ್ಲ ರೂಪಿಸಿರೋದು ಇಷ್ಟೆಲ್ಲ ವೈಶಿಷ್ಟ್ಯವಾಗಿ ಯಾರು ಅಂತಂದರೆ ಪ್ರಕೃತಿನೇ. ಈಗ ಪ್ರಕೃತಿಗೆ ಕಣ್ಣಿಲ್ಲ, ಆದರೆ ಎಲ್ಲವೂ ನೋಡ್ತಿದೆ. ಕಿವಿ ಇಲ್ಲ, ಆದರೆ ಎಲ್ಲ ಕೇಳ್ತಿದೆ. ಕಾಲಿಲ್ಲ, ಬಹಳ ವೇಗವಾಗಿ ಚಲಿಸ್ತಿದೆ. ಕೈ ಇಲ್ಲ ಅಂದ್ರೂ ಕೂಡ ಹಲವಾರು ಕೈಗಳಿಂದ ಕೆಲಸ ಮಾಡ್ತಿದೆ. ಅದು ಕೆಲಸ ಮಾಡದೇ ಇದ್ದರೆ ನಾವು ಒಂದಿನನೂ ಬದುಕಲಿಕ್ಕಾಗಲ್ಲ. ಅದಕ್ಕಾಗಿ ಅನ್ನಮಯ ಶರೀರದು, ಶರೀರಕ್ಕೆ ದಿನ ಅನ್ನ ಸ್ಪರ್ಶ ಆಗಬೇಕು, ಬುದ್ಧಿಗೆ ವಿಚಾರ ಸ್ಪರ್ಶ ಆಗಬೇಕು, ಭಾವನಕ್ಕೆ ಒಂದಿಷ್ಟು ಮಧುರ ಗುಣಗಳ ಸ್ಪರ್ಶ ಆದಾಗ ಮಾತ್ರ ಜೀವನದ ಸರ್ವಾಂಗೀಣ ವಿಕಾಸ ಆಗ್ತದೆ. ಇಂಥ ಸರ್ವಾಂಗೀಣ ವಿಕಾಸ ಮಾಡುವಂಥ ನಮ್ಮ ಪ್ರಕೃತಿಗೆ ಸಶಕ್ತವಾಗಿರ್ಬೇಕಾಗಿತ್ತಂದ್ರೆ ನಾವು ಅದಕ್ಕೆ ಏನು ಮಾಡ್ಬೇಕಂದ್ರೆ ಏನೂ ಮಾಡಬೇಕಾಗಿಲ್ಲ. ಇಲ್ಲಿ ಪ್ಲಾಸ್ಟಿಕ್ಗಳನ್ನು ನಾವು ಚೆಲ್ಲಬಾರ್ದು. ಮತ್ತು ಇದು ಯಾಕೆ ಅಂದರೆ ಬೇರೆ ಏನೇ ಇದ್ದರೂ ಕೂಡ ಅದು ಋತುಮಾನಗಳಿಗೆ ಅನುಗುಣವಾಗಿ ಪ್ರಕೃತಿ ಬದಲಾವಣೆ ಆದಂತೆ ಎಲ್ಲವನ್ನ ಅದು ಗೊಬ್ಬರವನ್ನಾಗಿ ಮಾಡ್ತಿದೆ, ತನ್ನಂತೆ ಮಾಡಿಕೊಳ್ತಿದೆ. ಆದರೆ ಈ ಪ್ಲಾಸ್ಟಿಕ್ಕನ್ನು ಮಾಡ್ಕೊಳ್ಳಿಕ್ಕೆ ಲಕ್ಷಾಂತರ ವರ್ಷಗಳೇ ಬೇಕಾಗ್ತಿದೆ. ಆ ಪ್ಲಾಸ್ಟಿಕ್ ಏನು ಮಾಡ್ತಿದೆ ಅಂದರೆ ಮಣ್ಣಲ್ಲಿನೂ ಕೊಳೆಯಲ್ಲ ಮತ್ತು ನೀರಲ್ಲಿ ಕೂಡ ಅದು ಕರಗಲ್ಲ. ಬೆಂಕಿಯಲ್ಲಿ ಹಾಕಿ ಸುಟ್ಟಾಗಲೂ ಅದು ಪ್ರದೂಷಣ ಕೊಟ್ಟೆ ನಾಶ ಮಾಡಿ ಹೋಗ್ತದೆ. ಅದು ಇನ್ನೊಬ್ಬರಿಗೂ ಕೂಡ ಸ್ವಾಸ್ಥ್ಯಕ್ಕೆ ಹಾನಿ ಮಾಡ್ತಿದೆ. ಅದಕ್ಕಾಗಿ ಅಂಥ ಪ್ಲಾಸ್ಟಿಕ್ಕನ್ನು ಇವತ್ತು ನಿಷೇಧ ಆಗೋದು ಬಹಳ ಕಷ್ಟ. ಆದರೂ ತಾವೆಲ್ಲ ಈ ಪುಣ್ಯಕ್ಷೇತ್ರದಲ್ಲಿ ಏನಾದರೂ ಒಂದು ಭಗವಂತನ ಪೂಜೆ ಅಂತಂತಿದ್ರೆ ಅದಲ್ಲಿ ಸೇವೆ ಮಾಡೋದೇ ಪೂಜೆ. ನಿಜವಾಗಿ ಭಗವಂತನ ಒಂದು ಆ ಕೃಪೆಯನ್ನು ಪಡೆದುಕೊಳ್ಬೇಕಾಗಿತ್ತಂದ್ರೆ ನೀವು ಯಾವುದು ಸೇವಾ ಧರ್ಮ ಪರಮೋ ಗಹನಃ, ಸೇವಾ ಧರ್ಮ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆಂದ್ರೆ ಸೇವೆಯಿಂದನೇ ಮೊಟ್ಟ ಮೊದಲು ಆಧ್ಯಾತ್ಮಿಕದಲ್ಲಾಗಲಿ ರಾಷ್ಟ್ರದಲ್ಲಾಗಲಿ ಎಲ್ಲ ಕ್ಷೇತ್ರಕ್ಕೆ ಒಂದು ತಳಪಾಯ ಅಂದ್ರೆ ಸೇವಾ. ಅದರಲ್ಲಿ ಸೇವಾ ಮಾಡೋದ್ರಿಂದ ಏನಾಗ್ತಿದೆ ಅಂತಂದ್ರೆ ಅಹಂಕಾರ ಅಭಿಮಾನಗಳು ನಾಶ ಆಗ್ತಿವೆ. ಸೇವಾ ಮಾಡೋದ್ರಿಂದ ಹೃದಯ ಸ್ವಚ್ಛ ಆಗ್ತಿದೆ. ಸೇವಾ ಮಾಡೋದ್ರಿಂದ ಸದ್ಬುದ್ಧಿ ಪ್ರಾಪ್ತಿ ಆಗ್ತದೆ. ಗುರು ಹಿರಿಯರ ಆಶೀರ್ವಾದ ಅಷ್ಟೇ ಅಲ್ಲ, ಭಗವಂತನ ಅನುಗ್ರಹ ಕೂಡ ಪ್ರಾಪ್ತಿ ಆಗ್ತದೆ. ತಾವೆಲ್ಲ ಕೂಡ ಯುವ ಜನಾಂಗ ಈ ಸಂಜೀವನ ಟ್ರಸ್ಟ್ ವತಿಯಿಂದ ಬಂದು ತಾವು ಈ ಪುಣ್ಯಕ್ಷೇತ್ರದಲ್ಲಿ ಕೆಲವು ಗಂಟೆಗಳ ಕಾಲ ಸ್ವಚ್ಛತೆಯನ್ನು ಮಾಡ್ತಾ ಇದ್ರಿ. ಇದೊಂದು ಶ್ರೇಷ್ಠ ಕರ್ತವ್ಯ, ಶ್ರೇಷ್ಠ ಕಾರ್ಯ ತಾವು ಮಾಡ್ತಾ ಇರೋದು ತುಂಬ ಶ್ಲಾಘನೀಯ ಅಂತ ತಿಳ್ಕೊಂಡು ಹೇಳಿ, ಮತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ನಿಮಗೆಲ್ಲ ಪ್ರೇರಣೆ ಕೊಡಲಿಕ್ಕೆ ಬಂದಿರುವಂಥ ನಮ್ಮ ಮೋಹನ್ ಕುಮಾರ್ ಅವರಿಗೂ, ನಮ್ಮ ಓಂ ಶಾಂತಿಯಲ್ಲಿ ಯಾವಾಗಲೂ ಸಂಜೀವನಿ ಟ್ರಸ್ಟಿಯಲ್ಲಿ ಹಲವಾರು ರೀತಿಯಾಗಿ ಸೇವೆ ಮಾಡ್ತಾ ಇರುವಂಥ ನಮ್ಮ ಜಗದೀಶ್ ಅವರಲ್ಲಿಯೂ ಸತೀಶ್ ಅವರಲ್ಲಿಯೂ ಮತ್ತು ತಮಗೆಲ್ಲರಿಗೂ ತಾವು ಓದೋದ್ರ ಮಧ್ಯದಲ್ಲಿ ಕೂಡ ಶನಿವಾರ ರವಿವಾರ ಬಿಡುವಿನ ವೇಳೆಯಲ್ಲಿ ಈಗ ಪರೀಕ್ಷೆ ಇದ್ದರೂ ಕೂಡ ಮತ್ತೀಗ ಸೇವೆ ಮಾಡೋಣ ಅಂತ ತಿಳ್ಕೊಂಡು ಸ್ವ ಇಚ್ಛೆಯಿಂದ ಅಲ್ಲಿಂದ ಬಂದಿರಲ್ಲ, ಅದಕ್ಕಾಗಿ ನಿಮಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ. ಬಹುತೇಕ ನೀವು ಚಾಮರಾಜನಗರ ಎಲ್ಲ, ಕರ್ನಾಟಕದಲ್ಲೇ ಚಾಮರಾಜನಗರ ಪ್ರಕೃತಿ ಹೆಚ್ಚಿರುವ ಕ್ಷೇತ್ರ. ಇದು ಕರ್ನಾಟಕದ ಕೊನೆಯ ಒಂದು ಜಿಲ್ಲೆ ಕೂಡ ಹೌದು. ಅದಕ್ಕಾಗಿ ತಾವೆಲ್ಲ ಪ್ರಕೃತಿಯ ಜೊತೆಯಲ್ಲಿರೋದ್ರಿಂದ, ಆ ಪ್ರಕೃತಿ ಜೊತೆಗೆ ಕೂಡಿಕೊಂಡಿರೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ವಿಚಾರಗಳು ಕೂಡ ಉತ್ತಮವಾಗಿರ್ತವೆ. ಇನ್ನೂ ಈ ಪ್ರಕೃತಿಯನ್ನು ಹಸಿರಿನಿಂದ ಸಮೃದ್ಧಗೊಳಿಸೋಣ, ಪ್ಲಾಸ್ಟಿಕ್ ಮುಕ್ತ ಮಾಡೋಣ. ಸದಾ ನಾವು ಕೂಡ ಇದನ್ನು ಖುಷಿಯಾಗಿಟ್ಟು ನಾವು ಕೂಡ ಖುಷಿಯಾಗಿರೋಣ ಅಂತ ಹೇಳಿ, ಈಗ ನೀವೆಲ್ಲ ಕೆಲಸ ಸೇವೆ ಮಾಡೋದಿದೆ, ಅದಕ್ಕಾಗಿ ತಮಗೆಲ್ಲ ಒಂದು ಎರಡು ಮಾತಿಗೆ ಮಾಡಿ.